ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂಥ ಅನೇಕ ಗಿಡ, ಮರ, ಬಳ್ಳಿ, ಬಿತ್ತನೆ ಬೀಜಗಳು ಇತ್ಯಾದಿಗಳಿಂದ ನಮ್ಮ ಕಾಯಿಲೆಗಳನ್ನು ನಿವಾರಣೆ ಮಾಡ್ಕೋಬೋದು. ಅದು ಬಿಟ್ಟು ಈ ರಾಸಾಯನಿಕದಿಂದ ಮಾಡಲ್ಪಟ್ಟಂತಹ ಅನೇಕ ವಸ್ತುಗಳಿಂದ ಯಾವುದೇ ರೀತಿ ಕಾಯಿಲೆಗಳು ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಆಗುತ್ತೆ, ಮತ್ತೆ ಬರ್ತದೆ. ಉದಾಹರಣೆಗೆ ಈ ಅಣಬೆ ಈ ಮಳೆಗಾಲದಲ್ಲಿ ಈಚೆ ಬರ್ತದೆ, ಮತ್ತು ನೆಕ್ಸ್ಟು ಮಳೆಗಾಲದಲ್ಲಿ ಹೋಗಿ ನೋಡಿದಾಗ ಅಲ್ಲೇ ಸೇಮ್ ಅಣಬೆ ಹುಟ್ತದೆ. ಅಂದರೆ ಅಲ್ಲಿರ್ತಕ್ಕಂತಹ ಬೀಜಗಳಿಂದ ಅದು ಮತ್ತೆ ಬರಲಿಕ್ಕೆ ಸಾಧ್ಯ ಇದೆ. ಆದ್ದರಿಂದ ಅದೇ ಥರ ನಮ್ಮ ದೇಹದಲ್ಲಿರುವಂಥ ಅನೇಕ ಕಾಯಿಲೆಗಳು ಈ ರಾಸಾಯನಿಕ ಹಾಕೋದ್ರಿಂದ ಕಡಿಮೆ ಆಗುತ್ತೆ, ಮತ್ತೆ ಬರ್ತದೆ, ಕಡಿಮೆ ಆಗುತ್ತೆ, ಮತ್ತೆ ಬರ್ತದೆ. ಅದೇ ರೀತಿ ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂಥ ಅನೇಕ ವಸ್ತುಗಳಿಂದ, ಅನೇಕ ಬಿತ್ತನೆ ಬೀಜಗಳಿಂದ, ಎಳೆ ಮತ್ತು ಬೇರುಗಳಿಂದ ಆ ಕಾಯಿಲೆಯನ್ನು ನಿವಾರಣೆ ಮಾಡ್ಕೋಬೋದು. ಇದರಲ್ಲಿ ಪ್ರಮುಖವಾಗಿ ಡ್ಯಾಂಡ್ರಫ್, ತಲೆಯ ಹೊಟ್ಟು. ಈ ತಲೆಯ ಹೊಟ್ಟು ಯಾರಿಗೂ ಬರಬಾರ್ದು, ಬಂದಿದ್ರೂ ಸಹ ಇದನ್ನು ನಿವಾರಣೆ ಮಾಡ್ಕೋಬೇಕು. ಯಾವ ಥರ ನಿವಾರಣೆ ಮಾಡ್ಕೋಬೇಕು? ಈ ಮೆಂತ್ಯ ಒಂದು 2 ಚಮಚನ ಪುಡಿ ಮಾಡಿ, ಒಂದು 3-4 ಚಮಚ ಮೊಸರು, ನಿಮ್ಮ ತಲೆಗೆ ಎಷ್ಟು ಬೇಕಷ್ಟು ಮೊಸರನ್ನು ಈ ಮೆಂತ್ಯ ಪುಡಿ ಹಾಕಿ ಚೆನ್ನಾಗಿ ಕಲಸಿ ಒಂದು 4 ಅವರ್ ಎಲ್ಲೋ ಒಂದು ಕಡೆ ಇಟ್ಬಿಡಿ. 3 to 4 hours ಇಟ್ಬಿಡಿ. ನೆಕ್ಸ್ಟ್ 3 to 4 hours ಆದಮೇಲೆ ಅದನ್ನು ನಿಮ್ಮ ತಲೆಗನ್ನು ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ಒಂದು ಅರ್ಧ ಗಂಟೆ 1 ಗಂಟೆ ಬಿಟ್ಟು ಉಗುರು ಬೆಚ್ಚಿನಲ್ಲಿ ಸ್ನಾನ ಮಾಡ್ತಾ ಬನ್ನಿ. ಹಾಗೇನಾಗುತ್ತಂದರೆ ಅದರಲ್ಲಿರುವಂತಹ ಡ್ಯಾಂಡ್ರಫನ್ನು ಅದು ಅಂದರೆ ಫಂಗಲನ್ನು ಅದು ಸಾಯಿಸಿ ತಲೆ ಹೊಟ್ಟನ್ನು ನಿವಾರಣೆ ಮಾಡೋ ಶಕ್ತಿ ಈ ಒಂದು ಮೆಂತ್ಯಾಗಿ ಮತ್ತು ಮೊಸರಿಗಿದೆ ಸ್ನೇಹಿತರೆ. ಇಂತಹ ಪ್ರಕೃತಿಯಲ್ಲಿ ಕೊಡುವಂತಹ ಅನೇಕ ವಸ್ತುಗಳನ್ನು ನಾವು ಉಪಯೋಗಿಸಿ ಅನೇಕ ಕಾಯಿಲೆಗಳನ್ನು ನಾವು ತೊಲಗಿಸ್ಬೋದು. ಅದು ಬಿಟ್ಟು ರಾಸಾಯನಿಕದಿಂದ ನಾವು ಅದನ್ನು ಕಲಿಸಲು ಸಾಧ್ಯವಿಲ್ಲ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರೂ ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.